ಹಿಂಗೆ ಮಾಡೇ 2 ಎಕರೆ ಹೊಲ ತಗೊಂಡಿದ್ ಮಗ ನಾನು.
ಹಿಂಗೆ?
ಹಾಂ.
2 ಎಕರೆ ಹೊಲ ನಿಂಗೇನು ಪೂರಾ ಒಳಗೆ ಹಾಕ್ತವೆ. ನಾವು ಭೀ ಬೀಜ ಕೊಡ್ರಿ ಮತ್ತು ನಾವು ಭೀ ಹಚ್ತೇವೆ.
ಅಯ್, ಹಚ್ರಿ ಮಗ, ಕೊಡ್ತೇವೆ, ಯಾಕಾಗಲ್ದು? ಉದ್ಧಾರ ಆಗಬೇಕು.
ಯಾನು?
ಹತ್ತಿ.
ಹಾಂ.
ಈಗ ಹಿಂಗೆ ಮಾಡ್ದೇವು ನೋಡು ಮಗ.
ಹಾಂ.
ಯೂಟ್ಯೂಬ್ ಮಕ್ಕಳಿಗೆ ಹತ್ತಿ ತಕೊಂಡು ದಾರ ಹ್ಯಾಂಗೆ ಮಾಡ್ಬೇಕಂತ ತೋರಿಸ್ಕೊಡ್ಲತ್ತಿದ ನಾನು. ಈ ಕಡಿ ತನಕ ನೋಡ್ರಿ.
ಯಾರು ಮಾಡ್ತಿದ್ ಮಯ್ಯ?
ನಾನು ಹತ್ತಿ ಸಸಿಲತ್ತಿದ್ ಮಗ. ಹತ್ತಿ ಸಸ್ದು ದಾರ ಮಾಡ್ಯಾರೇನು. ಈಗ ಬ್ಯಾಸ್ಗಿ ದಿನದಾಗ ಕೌಂದಿ ಹಚ್ಚಲಾಕ ಬರ್ತದಂದು ಮಾಡ್ಲತ್ತಿದ್ರ ಬಟ.
ಈಗ ತಯಾರು ಮಾಡ್ತೀರಿ, ಬ್ಯಾಸ್ಗೆ ಹೊಲಿತ್ರಿ?
ಹಾಂ, ಈಗ ತಯಾರು ಮಾಡ್ತೇವೆ, ಬ್ಯಾಸ್ಗೆ ಹೊಲಿತೇವೆ.
ಅದು ಹ್ಯಾಂಗೆ ಮಾಡ್ತಿದೆ?
ಇದು ಸಸಿಲತ್ತಿದ.
ಸೊಸೆದಂದ್ರೆ?
ಒಳಗಿನ ಬೀಜ ತೆಗೆದೆ.
ಬೀಜ ಇಲ್ಲ?
ಇಲ್ಲಿದ್ರ ಇದು ಹತ್ತಿ ಅದ ಮಗ, ಒಳಗಿನ ಬೀಜ ಎಲ್ಲ ತೆಗಿಲತ್ತಿದ.
ಇಲ್ಲವ, ಬೀಜ ಇಲ್ಲವ?
ಈಗ ತೋರಿಸ್ಲಿ ನಿಮ್ಗೆ. ಹತ್ತಿಗಿನ ಬೀಜ ಬಕ್ಕ ಹೊಂಟವ್ರ.
ಇವಕ್ಕೆ ಬೀಜ ಅಂತಾರೇನು?
ಹಾಂ.
ಇವ್ ಹತ್ತಿ ಬೀಜ.
ಹತ್ತಿ ಬೀಜ ಹೊಲ್ದಾಗ ಹಚ್ತೇವೆ.
ಹಾಂ, ಹಾಂ, ಹಾಂ.
ಹೊಲ್ದಾಗ ಹಚ್ಚಿ ಹತ್ತಿ ಮಾಡ್ತೇವೆ.
ಹಾಂ.
ಹತ್ತಿ ಉಸ್ತೇವು.
ಹಾಂ.
ಮನೆಗೆ ತರ್ತೇವು, ಮಾರಾಟ ಮಾರ್ತೇವು. ಉಳ್ದಿಂದ ಏನದ ಹಿಂಗೆ ದಾರ ಮಾಡ್ತೇವೆ.
ನಿಮ್ಮ ಹೊಲದಾಗೆ ಹಾಕ್ತೀರಿ ಹತ್ತಿ?
ಹಾಂ, ನಮ್ಮ ಹೊಲ್ದಾಗೆ ಹಚ್ತೇವೆ.
ನೀನೇ ಹಚ್ತೆ, ಯಾರು ಮುತ್ತೆ ಹಚ್ತಾರ?
ಮುತ್ತೆ ಭೀ ಹಚ್ತಾರ, ನಾ ಭೀ ಹಚ್ತಾ, ಮಗ ಹಚ್ತಾನ, ಸಸಿ ಹಚ್ತಾಳ, ಎಲ್ಲರೂ ಹಚ್ತೇವೆ ಮಗ.
ಹಾಂ, ಹಾಂ. ನಾವು ಭೀ ಬೀಜ ಕೊಡ್ರಿ ಮತ್ತು ನಾವು ಭೀ ಹಚ್ತೇವೆ.
ಅಯ್, ಹಚ್ರಿ ಮಗ, ಕೊಡ್ತೇವೆ, ಯಾಕಾಗಲ್ದು? ಉದ್ಧಾರ ಆಗಬೇಕು.
ಯಾನು?
ಹತ್ತಿ.
ಹಾಂ. ಈಗ ನೀ ಎಲ್ಲಿ ಕಲ್ತಿದಿ?
ನಾ ನಮ್ಮ ಅವ್ವ ಕಲ್ಸ್ಯಾಳ ಮಗ ನಂಗೆ.
ಹಾಂ, ಹಾಂ.
ಹಿಂಗೆ ಮಾಡ್ಬೇಕು ಮಗ, ಹಿಂಗೆ ಮಟ್ಬೇಕು ಮಗ ಅಂತೆಲ್ಲ ಹೇಳಿ ಕೊಟ್ಟಾಳ. ಅದೇ ಧ್ಯಾನ ಇಟ್ಕೊಂಡು ಮಾಡ್ತೇವಂತೀವಿ.
ಹಾಂ, ಯಾಕೆ ರೊಕ್ಕ ಕೊಟ್ರೆ ಬರ್ತದಿಲ್ಲ ದಾರ?
ಐ, ಇವತ್ತ ನಾಳೆ ಏನದ ಮಗ, ಎಲ್ಲ ರೊಕ್ಕ ನಮ್ಗೆ ಆಗ್ಯಾನು ರೊಕ್ಕ ಸಿಗ್ತಿಲ್ಲ, ಏನು ರೊಕ್ಕ ಹೆಚ್ಚಿಗಿರ್ತಿಲ್ಲ, ಆಯ್ತೇನು ನಮ್ಮ ಗಂಡ್ರ ಮಕ್ಕಳು ರೊಕ್ಕ ಕೊಡ್ತಿಲ್ಲ. ಹಿಂಗೆ ಹೊಸಿತೇವು, ಹಿಂಗೆ ಮಾಡ್ತಿದ್ದೆವು, ಹಿಂಗೆ ಮಾಡಿ ಕೌಂದಿ ಹೊಲಿತಿದ್ದೆವು. ಯಾಂದ್ರ ಒಂದು 20 ಕೌಂದಿ ಹೊಲಿದಿದ್ದೆವು ನೋಡು ಮಗ.
ಹಿಂಗೆ?
ಹಾಂ.
ಇದೇ ದಾರ ಹಾಕಿ?
ಇದು ಇಂಥದೇ ದಾರ.
ಅದು ಹೆಂಗೆ ಮಾಡ್ತಿ ಮಾಡಂದ್ರೆ ನೋಡರಿ.
ಈಗ ಮಾಡಿ ತೋರಿಸ್ತಾ ತಗೋರಿ.
ಹಿಂಗೆ ಹೊಸಿತ್ರಿ?
ಈಗ ಹಿಂಗೆ ಹೊಸಿತೇವು, ಎಲ್ಲ ಹೊಸದು ಕಾಲ್ ಮೇಲೆ ತಕೊಂಡು ಹೊಸದು ಕುಕ್ಕಡಿ ಮಾಡ್ತೇವು.
ಹಾಂ, ಹಾಂ. ಕಾಲ್ ಮೇಲೆ ಯಾಕೆ ತಗೋತ್ರಿ ಮತ್ತೆ?
ಅದು ಹ್ಯಾರು ಕಾಲ್ ಮೇಲೆ ತಕೊಂಡು ಹುರಿ ಹಾಕ್ಬೇಕಾಯ್ತದೆ.
ಹಾಂ, ಹಾಂ. ಇದು ಅದು ಏನದ ಕಡ್ಡಿ?
ಅದು ಇದು ಕಡ್ಡಿ ಬಿದಿರ್ದು ಮಾಡಿದ್ದೆವು.
ಬಿದಿರ್ದು?
ಹಾಂ.
ಹಾಂ, ಹಾಂ. ಯಾವ್ದು ಕಡ್ಡಿ ಬರಲ್ಲೇನು?
ಯಾವ್ದು ಭೀ ಬರಲ್ಲ ಬಟ, ಬಿದಿರು ಕಡ್ಡಿ ಮಾಡಬೇಕು. ಅದಕ್ಕೆ ಏನದ ಇದ್ರಾಗ ಇದು ಇದಕ್ಕೆ ಅಂತವ ಯಾವ ನಂಗೆ ಬರಲ್ಲ ಹೊಂಟದ್ರ ಮಗ ಯಾಕೋ. ಹಾಂ, ಇದು ಡಿಬ್ರಿ ಅದ ಮಗ.
ಯಾತ್ರಿ ಡಿಬ್ರಿ?
ಸೈಕಲ್, ಯಾವ್ದಾರ ಬಸ್ಸಿಂದು, ಯಾವ್ದು ಭೀ ಡಿಬ್ರಿ ಬಳಸಕೂದಿಲ್ಲ.
ಹಾಂ, ಹಾಂ. ಮತ್ತು ನಿಮ್ಗೆಲ್ಲ ರೂಢನೇ ಅದಲ್ಲ, ಮತ್ತು ಕಷ್ಟ ಆಕಿರ್ತದೆ. ರೊಕ್ಕ ಕೊಟ್ಟರೆ ತಾನೇ ತರ್ತ, ಹಿಣ ಯಾಕೆ ಮಾಡ್ಕೊತ ಕೂಡ್ತ್ರಿ?
ರೊಕ್ಕನೇ ಸಿಗಲ್ಲ ಮಗ.
ಅಂದ್ರೆ ಪೋಲ್ಕಾ ಹೆಂಗ್ ಹೊಲ್ಕೋತೀರಿ ಮತ್ತೆ?
ಪೋಲ್ಕಾ ಬಿ ಹೊಲ್ಕೋತಿದ್ದೇವು, ಈಗ ಅದೆಲ್ಲ ಹೊಂಟದ ಹಂಗ. ನಮ್ಮ ಅತ್ತಿ ಕೈ ಮ್ಯಾಲ ಹೊಲಿತಿಳು ಮಗ.
ಹೇಗೆ?
ಹಾಂ, ನಮ್ಮ ಅತ್ತಿ ಎಲ್ಲ ಪೋಲ್ಕಾಗಳೆಲ್ಲ ಕೈ ಮ್ಯಾಲ ಹೊಲಿತಿಳು, ಫಡ್ಕಿ ಕೈ ಮ್ಯಾಲ ಹೊಲಿತಿಳು, ಸೀರೆಗೆ ದಿಂಡ್ ಹಾಕ್ತಿಳು.
ಹಾಂ, ಹಾಂ.
ಎಲ್ಲ ಮಾಡ್ತೀರ್ ನಮ್ಮ ಅತ್ತಿ. ದಂಧೆ ಏನಿತ್ತು.
ಹಾಂ.
ಮುದುಕಿ ಮನುಷ್ಯಳು.
ಹಾಂ. ಈಗ ನಿಮ್ಮ ಅತ್ತೆದು ಈಗ ನೀ ಮಾಡ್ಲತ್ತೀರಿ ಈಗ?
ಈಗ ನಮ್ಮ ಅತ್ತೆದೆಲ್ಲ ನಾ ಮಾಡ್ಲತ್ತೀನಿ ನೋಡ್ಬಿಟ್ಟ.
ಹಾಂ, ಹಾಂ.
ನೀವು ಭೀ ನೋಡ್ರಿ, ಆ ಥೋಡೆ ಕಲಿಯೋದಿದ್ದರೆ ಕಲೀರಿ.
ಆಯ್ತು, ಆಯ್ತು, ನಾವು ನೋಡ್ತೀವಿ, ನಮ್ಗೆ ಕಲ್ಸಿ ನೀವು ಈಗ, ನಾವು ಕಲಿತೇವೆ. ಆ ದಾರ ಹೊಸದಲ್ಲತ್ತಿದ್, ಅದು ಹೆಂಗೆ ಹೊಸದ ನೋಡ್ತೇವೆ ಈಗ.
ಹಾಂ.
ಹೊಸ ತೋರಿಸ್ರಿ.
ಯಾಕಾಗಲ್ಲ, ತೋರಿಸ್ತೇಯ. ನೀವು ಭೀ ಕಲ್ತರ ನಿಮ್ಗೆ ಭೀ ಮುಂದೆ ಎಲ್ಲ ಮಾಡ್ಲಾಕ ಬರ್ತವೆ, ನಿಮ್ಮ ಸಸ್ತರ್ ಮಕ್ಕಳು ಕಲಿತಾವ.
ಅಯ್ಯ, ನಮ್ಮ ಸಾಸ್ವಿ ಆಕಿ ರೊಕ್ಕ ಕೊಡ್ತಾ ತರ್ತಾಳ.
ತರ್ತಾಳ?
ಹಾಂ.
ತರ್ತಾರೆ. ನಿಮಗೆ ರೊಕ್ಕ ಸಿಗ್ತಾವ, ಯಾವಾಗ ತರ್ತೀರಿ ಮಗ? ನಮ್ಗೇನು ರೊಕ್ಕ ಸಿಗಲ್ಲ, ನಮ್ಗೇನು ಯಾರೇನು ಕೊಡಲ್ಲ. ಭಾಳ ತಾಪ ಅವ. ಕುಕ್ಡಿ ಎಲ್ಲ ತಕೋಬೇಕು, ಎಲ್ಲ ತಕೊಂಡು ದಾರ ಮಾಡಿ.
ಈಗ ಇದಕ್ಕೆ ಹ್ಯಾಂಗೆ ಹೊಸಿತೇನೆ ನೋಡರಿ, ನಾವು ಭೀ ಕಲಿತೇವೆ, ಚಂದ ತೋರಿಸು.
ಈಗ ಹಿಂಗೆ ಮಾಡ್ತಾವ ಮಗ. ನೋಡ್ರಿ, ಚಂದ ನೋಡ್ರಿ.
ಎಷ್ಟು ಪದರ ತಗೋಬೇಕು?
ನಾಲ್ಕು. ಇತ್ತೆರಡು, ಇತ್ತೆರಡು.
ಹಂಗೆ ಕಡ್ಕೋಬೇಕೇನು?
ಹಾಂ, ಹಿಂಗೆ ಕಡ್ಕೋಬೇಕು. ಈಗ ಹಿಂಗೆ ನೀರು ಹಚ್ಬೇಕ್ಯಾ?
ನೀರು ತಗೋಬೇಕು.
ಹಾಂ, ನೀರು ಹಚ್ಚಿ ಚಂದ ನೋಡ್ರಿ ಮಗ. ಇದ್ರ ನೆನಪದನ್ ಹೋಗ್ಯತ್.
ಇಲ್ಲ, ಇಲ್ಲ, ನೀವು ಚಂದ ತೋರ್ಸಂದ್ರೆ ನೋಡ್ತೇವೆ.
ಈಗ ಮಗ ಹಿಂಗೆ ಎಳಿಬೇಕು ನೋಡ್ರಿ.
ಬಟ್ಟೆ ತಗೊಂಡು.
ಹಾಂ, ಬಟ್ಟೆ ತಕೊಂಡು ಈಗ ಹಿಂಗೆ ಎಳಿಬೇಕು.
ಇದು ಕಡಿಯಲ್ಲ ದಾರ?
ಇದು ಕಡಿಯಲ್ಲ ಮಗ, ಏಟು ಕಡಿಯಲ್ಲ.
ಹಿಂಗೆ ಕಾಲ. ಹಾಂ, ಚಂದ ಪಕ್ಕಿ ಅದ ಅಂದ್ರೆ.
ಈಗ ಮಗ.
ಹಾಂ, ಹಾಗೆ ಕಾಗ್ಲ ತಗೋದು?
ಅದು ಹುರಿ ಹೊಡಿತದೆ.
ಹಾಂ, ಇದು ಹಿಂಗೆ ಬಿಚ್ಕೋಬೇಕೇನು, ಒಣಗ್ಬೇಕೇನು ದಾರ?
ಹಾಂ, ಅದು ಒಣಗಬೇಕು. ಒಣಗಿದ ಮೇಲೆ ತೆಗಿಬೇಕು.
ಹಾಂ, ಹಾಂ. ಹಾಂ, ಇದು ಯಾವ್ದಾರು ಕಡಿಯಲ್ಲ?
ಕಡಿಯಲ್ಲ.
ಹಾಂ, ಹಾಂ.
ಕಡ್ದು ನೋಡ್ರಿ ಮಗ.
ಹಾಂ.
ಕಡಿತದ ಕಡಿಯಲ್ಲ, ತಾನೇ ತಿಳಿತದ.
ಹಾಂ, ಹಿನ ಮಾಡ್ತೇನು?
ಹಾಂ, ಈ ಕೈ ಮಾಡ್ಲತ್ತಿದ್ ನೋಡ್ರಿ.
ಈಗ ಹೊಸಿಲಕ್ ಹಿನ ಕಣ್ ಕಾಣಿಸ್ತಾವ?
ಹಾಂ.
ದಾರ ಮಾಡ್ಲಕ್?
ಕಾಣಿಸ್ತಾವ ಮಗ.
ಕೌಂದಿ ಹೊಲ್ಯಕ್ ಬಿ?
ಕೌಂದಿ ಹೊಲ್ಯಾಕ ಬರ್ತಾದ, ಆಯ್ತು, ದಾರ ಹೊಸಿಲಾಕ ಬರ್ತದ.
ಹಾಂ. ಚಸ್ಮಾ?
ಚಸ್ಮಾ ಅದ ಮಗ.
ಅದ?
ಹಾಂ. ಅದ ಎಲ್ಲಿ ಹಚ್ಕೊಲಿ ಅಂತಂದು ಹಚ್ಕೊಂಡಿಲ್ಲ.
ಹಾಂ.
ನೀರು ಹಚ್ಚಿ.
ಹಾಂ, ಹಿಂಗೆ ನೀರು ಹಚ್ಚಬೇಕು.
ದಾರ್ಲಿಂದ ಏನೇನು ಮಾಡ್ತೀರಿ?
ಕೌದಿ ಹೊಲಿತೇವು, ಸೀರೆ ಹೊಲ್ಕೋತೇವು, ಪೋಲ್ಕಾ ಹೊಲಿತೇವು.
ಹಾಂ ಹಾಂ ಹಾಂ.
ಎಲ್ಲ ಮಾಡ್ತೇವೆ.
ಇದು ಈಟೆಲ್ಲ ಮಾಡಿ ಇದು ಮಾಡಕ್ಕೆ ಭಾಳ ಮೆಹನತ್ ಇದೆ ಇದ್ರದ್ದು.
ಹಾಂ, ಮೆಹನತಿ ಮಾಡೇಬೇಕಾಯ್ತದ ಮಗ, ಮಾಡಲ್ದೆ ಹೆಂಗಿರ್ತದ? ಇದ್ದಿನ ರೊಕ್ಕ ಹಾಗೆ ಇರ್ತಾವ.
ಹಾಗೆ ಇಟ್ಟೇನು ಮಾಡ್ತೀರಿ?
ಯಾ ಭೀ ಹೊಲ ತಕೋ, ನೆಲ ತಕೋ, ಯಾನ್ ಭೀ ಬಿಸ್ನೆಸ್ ಮಾಡು.
ಎಷ್ಟು ಮಂದಿ ಇದ್ರಿ?
ಒಬ್ಬರೇ ಇದ್ದೇವೆ ನಾವು.
ಹಾಂ ಹಾಂ. ಒಬ್ಬರೇ ಇದ್ದೆಲ್ಲ ಈಟೆಲ್ಲ ಇದು ಮಾಡಿ ರೊಕ್ಕ ಉಳಿತಾಯ ಮಾಡಿ ಏನು ಮಾಡಪ್ಲೆ ಇದ್ರಿ?
ಹಿಂಗೆ ಮಾಡೇ 2 ಎಕರೆ ಹೊಲ ತಗೊಂಡಿದ್ದು ಮಗ ನಾನು.
ಹಿಂಗೆ?
ಹಾಂ.
2 ಎಕರೆ ಹೊಲ ನೀವೇನು ಪೂರಾ ಒಳಗೆ ಹಾಕ್ತಾವೆ?
ಒಳಗೆ ಹಾಕ್ತಾವ, ಹೊರಗೆ ಹಾಕ್ತಾವ, ಖರೆ ತಕೊಂಡ್ ತಕೊಂಡಲ್ಲರ ವೈ. ಸುಮ್ ಮಾಡಬೇಕು, ಕುಂತ ಏನ್ ಮಾಡಬೇಕು ಅಂದು ಮಾಡತ್ತಿದ್ದೆವು.
ಹಿಂಗೇನು?
ಹ್ಞೂ.
ಖರೆ ಅಂದ್ರೆ ಭಾಳ ಮೆಹನತಿ ಅದ ಯವ್ವ ಇದ್ರದ್ದು.
ಮೆಹನತಿ ಬೇಕೇ ಆಯ್ತದ, ಯಾವ ಮೆಹನತಿ ಇಲ್ಲದೆ ಹೆಂಗೆ ನಡೀತದ?
ಹಾಂ, 5 ರೂಪಾಯಿ 10 ರೂಪಾಯಿ ಕೊಟ್ಟು ದಾರ ಬರ್ತದಂತ. ಇನ್ನು ಸುಮ್ ಕಲ್ಯಾಕ ಅಟೆ.
ನೀವು ಕಲ್ತ್ರು ಭೀ ನೀವೇನು ಮಾಡಲ್ಲ ಏನಿಲ್ಲ ಮಗ, ನಿಮ್ದೆಲ್ಲ ರೊಕ್ಕ ಅದಾವ ಇರಿದ್ರಿ, ತಕೋತ್ರಿ, ನೀವು ಖರೀದಿ ತರ್ತ್ರಿ, ಸುಮ್ ಕಣ್ಣಿಲ್ಲಿ ನೋಡೋದೇ ಒಂದು ಆಗ್ತದ.
ಹಾಂ.
ಈಗ ಹಿಂಗೆ ಮಾಡ್ದೇವು ನೋಡು ಮಗ.
ಹಾಂ.
ನೋಡು ಮಗ, ದಾರ ಮಾಡೋದು ಆಯಿತು. ಕಾಲ್ ಮೇಲೆ ತಗೊಂಡು ಹೊಸದ ಇಟ್ಟ ಜರ ಒಣಗ್ಯಾದ. ಈಗ ಇಕ್ಕಿ ಇಟ್ಟು ಕಟ್ಗೆ ತಕೊ ಬರೀಕಿ.
ಯಾತ್ರ ಕಟ್ಗೆ?
ಹೊರಗೆ ಯಾವ್ದಾರ ಬರೀಕನ್ ಕಟ್ಗೆ ತಕೋಬೇಕು.
ಹಾಂ.
ತಕೊಂಡು ಇದಕ್ಕೆ ಸುತ್ತಬೇಕು ಮಗ.
ಹೆಂಗೆ? ಹಾಂ ಹಾಂ.
ಸುತ್ತ ತೋರಿಸ್ತಾ ಮಗ ನಿಮ್ಗೆ, ನಿಂದ್ರಿ. ಈಗ ಹಿಂಗೆ ಸುತ್ತಬೇಕು ಮಗ, ಈಗ ಹಿಂಗೆ. ಎಲ್ಲ ಸುತ್ತಿ ತೋರಿಸ್ತಾ.
ಹಾಂ ಹಾಂ. ಇವೆಲ್ಲ ಬಿಚ್ಕೋಬೇಕು.
ಹಾಂ, ಇದು ಬಿಚ್ಚಬೇಕು ಮಗ.
ಇದು ಈಗ ಕಡಿಯಲ್ಲ ಈಗ?
ಇದು ಕಡಿಯಲ್ಲ ಮಗ.
ಹಾಂ ಹಾಂ.
ಏಟು ಕಡಿಯಲ್ಲ.
ನೋಡರ್, ನೋಡರ್, ನಿಂದ್ರ ಬರೀ ಕಟ್ತ ನೋಡರ್.
ಹಾಂ.
ಹೌದಲ್ಲ, ಕಡಿಯಲೇ ಹೋಗ್ಯದ ನೋಡಿ. ಮಾಡಿರಲ್ಲ, ಮಜಬೂತ್ ಅದ ದಾರ ಅಂದ್ರ ಭೀ. ಮೆಹನತಿ ಬಕ್ಕಳ ಅದ, ದಾರ ಮಜಬೂತ್ ಅದ. ಕೌಂದಿ ಅದಕ್ಕೆ ಏನದ ಹೊಲಿತೀರಿ? ಕೌಂದಿ, ಒಂದು ಕೌಂದಿ ಎಷ್ಟು ವರ್ಷ ಹಾಕ್ತೀರಿ? ಹಾಂ ಹಾಂ ಹಾಂ.
ಈಗ ಹಿಂಗೆ ಕುಕ್ಕಡಿ ಮಾಡ್ಬೇಕು ನೋಡು ಮಗ, ಈಗ ಹಿಂಗೆ.
ಇದು ಕುಕ್ಕಡಿ ಅಂತ್ರಿ?
ಹಾಂ, ಇದು ಕುಕ್ಕಡಿ ಅಂತೇವೆ ನಾವು.
ಹಾಂ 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 ಹಾಂ.
ಕಟ್ಗೆ ಸುತ್ತಿ ಇಟ್ಟಿಂದು ಕುಕ್ಕಡಿ.
ಹಾಂ ಹಾಂ ಹಾಂ. ನಿಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಬೈತಾವ ಇಲ್ಲ ಕುಕ್ಕಡಿ ಕುಕ್ಕಡಿ ಅಂತ ಹೇಳಿ ಹುಡುಗಿಯರು?
ಬೇಯ್ತಾವ, ಯಾರು ಬೇಯಲ್ಲ, ಯಾರು ಹ್ಯಾಂಗ ಹ್ಯಾಂಗ, ಯಾರು ಹ್ಯಾಂಗ.
ಹಾಂ ಹಾಂ.
ಎಲ್ಲರೂ ಹಂಗೆ ಹಂಗೆ ಇರ್ತಾರ ಮಗ.
ಸರಿ ಸರಿ, ನಾವು ಭೀ ನೋಡಿ ಕಲ್ಕೋತೇವು. ಹಾಂ, ಕಲ್ಕೊಂಡು ನಾವು ಭೀ ಮನ್ಯಾಗ ಅಂದ್ರೆ ಟ್ರೈ ಮಾಡ್ತೇವು.
ಹಾಂ.
ಹಾಂ.
ರೆಡಿ ಆಯ್ತು.
ಹಾಂ, ರೆಡಿ ಆಯ್ತು ಮಗ. ಇದು ಬಿದಿರ್ದು ಕಟ್ಗಿ ಮಾಡಿ ಇದಕ್ಕೆ ಹಿಂಗೆ ಮಾಡಿದ. ಈಗ ಇದು ಪೈಲೆ ಮಾಡಿ ಇಟ್ಟಿದ. ಈಗ ಏನದ ಇದು ಮಾಡ್ದ ನೋಡಿಪ್ಪ.
ಹಾಂ.
ಹಿಂಗೆಲ್ಲ ಸುತ್ಕೊಂಡು ಹಿಂಗೆ ಮಾಡಿದ ನೋಡು ಮಗ.
ಹಾಂ, ಇದು ಉಂಡಿ, ಇದು ರೌಂಡ್ ಮಾಡಿದ್ರಿ ಬಾಲಿನಪ್ಲೆ.
ಹಾಂ, ರೌಂಡ್ ಆಗ್ಯದ ಅದು.
ಹಾಂ, ಇದು?
ಇದು ಉದ್ದಕ್ಕೆ ಆಗ್ಯದ ಮಗ.
ಹಾಂ, ಇದಕ್ಕೇನಂತ? ಕುಕಡಿ ಅಂತ ಇದಕ್ಕೆ.
ಕುಕಡಿ ಅಂತ ಇದು.
ಇದಕ್ಕೇನಂತ?
ಅದಕ್ಕೆ ದಾರದ ಉಂಡಿ.
ದಾರದ ಉಂಡಿ. ಹಾಂ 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 ಆಯ್ತು ಆಯ್ತು. ಅಂದ್ರೆ ಈಗ ಹಿಟ್ಟೆಲ್ಲ ಹತ್ತಿ ಮಾಡ್ಬೇಕೀಗ ಪುನಃ?
ಹಾಂ, ಇದು ಎಲ್ಲ ಹತ್ತಿ ಎಲ್ಲ ಸೊಸ್ದು ಈಗ ಮಾಡ್ಕೋತ ಥೋಡೆ ಬತ್ತಿ ಇಲ್ಲ ಮಗ, ಥೋಡೆ ಬತ್ತಿ ಮಾಡ್ಯಾರೇನೋ ಅಂತ ಎಲ್ಲ ಈಗ ಹಿಂಗೆ ಮಾಡಿಟ್ಟಿದ.
ಹಾಂ.
ಇವೆಲ್ಲ ಕಡ್ದು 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 ಬತ್ತಿ ಮಾಡ್ದ ಮಗ ಈಗ ಥೋಡೆ.
ಹಾಂ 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 ಹಾಂ.
ಥೋಡೆ ಬತ್ತಿ ಮಾಡ್ದಲ್ಲ, ಮತ್ ಪುನಃ ನೋಡ್ತಾ ಹಿಂದಿಂದು.
ಸರಿ ಸರಿ, ವೀಕ್ಷಕರಿಗೆ ಭೀ ಹೇಳಲ್ಲ ಏನದ ನೀವು ನೋಡಿ.
ಅದೇ ಎಲ್ಲಾರು ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೇನಾರು ಇದ್ರ ನಾ ಹೇಳ್ತಾ ಮಗ. ಮತ್ತು ಈಗ ಮಾಡ್ಕೋರಿ. ನಮಸ್ಕಾರ.